ಕನ್ನಡಿಗರು ಆ ನಿಟ್ಟಿನಲ್ಲಿ ಒಂದು ದಿಟ್ಟ ಹೆಜ್ಜೆ ಇಡಬೇಕು ಅನ್ನೋ ಮಾತನ್ನ ತಾವು ಹೇಳ್ತಾ ಇದ್ದೀರಿ.
ಹೌದು
ಇತ್ತೀಚೆಗೆ ತಮ್ಮ ಹೋರಾಟಗಳನ್ನ ಗಮನಿಸಿದಾಗ ಒಂದು ಪ್ರಶ್ನೆ ಎದುರಾಗುತ್ತೆ. ಅನ್ಯ ರಾಜ್ಯದಿಂದ ವ್ಯಾಪಾರ ಮಾಡೋದಕ್ಕೆ ಬರುವಂತಹ ವ್ಯಾಪಾರಿಗಳು ಇಲ್ಲಿ ಬದುಕು ಕಟ್ಕೊಳ್ಳೋದಕ್ಕೆ ಬಿಡ್ತಾರೆ, ಅದನ್ಯಾಕೆ ನೀವು ಸಹಿಸ್ಕೊಳ್ತಾ ಇಲ್ಲ, ಅದನ್ಯಾಕೆ ನೀವು ವಿರೋಧ ಮಾಡ್ತೀರಿ ಅಂತ.
ಹೌದು, ನಮ್ಮ ನೆಲದಲ್ಲಿ ನಮ್ಮ ಬದುಕು ಇಲ್ಲದೆ ಇದ್ದಾಗ ಇನ್ನೊಬ್ಬರ ಬದುಕನ್ನು ಹ್ಯಾಕ್ ಸಹಿಸ್ಕೊಳ್ಳೋಕ್ಕಾಗತ್ತೆ?
ಹ್ಮ್ ಹ್ಮ್ ಹ್ಮ್
ಇವತ್ತು ನೋಡಿ ಉದಾಹರಣೆ, ಬೆಂಗಳೂರಂಥ ಮಹಾನಗರಕ್ಕೆ ವಲಸೆ ವ್ಯಾಪಾರಿಗಳು ಬಂದರು.
ಹ್ಮ್ ಹ್ಮ್ ಹೌದು
ಹೌದು, ಒಂದು ನಗರವನ್ನು ಬೆಳಿಬೇಕಾದ್ರೆ ಆ ನಗರಕ್ಕೆ ಅಗತ್ಯ ಇದೆ ಅಂತೇಳಿ ಸಹಿಸ್ಕೊಂಡು ಬಂದರು.
ಹ್ಮ್
ಎಲ್ಲ ಪ್ರಪಂಚದ ದೇಶದ ಎಲ್ಲ ಭಾಗಗಳಿಂದ ವ್ಯಾಪಾರಿಗಳು ಬಂದರು.
ಹ್ಮ್
ಬೆಂಗಳೂರು ಕರ್ನಾಟಕದ ಆರ್ಥಿಕ ಮೂಲವನ್ನು ಗಟ್ಟಿಗೊಳಿಸ್ತು. 65% 70% ಭಾಗ ಕರ್ನಾಟಕದ ಆರ್ಥಿಕವಾದಂಥ ಭಂಡಾರ ಬೆಂಗಳೂರು ಆಯಿತು.
ಹೌದು.
ಅದಕ್ಕೆ ವಿರೋಧ ಇಲ್ಲ.
ಹ್ಮ್
ಆದರೆ ಆ ವಲಸೆ ಬಂದಂಥ ವ್ಯಾಪಾರಿಗಳು ಆಮೇಲೆ ಜಿಲ್ಲಾ ಮಟ್ಟಕ್ಕೆ ಬಂದರು.
ಹ್ಮ್ ಹ್ಮ್
ಜಿಲ್ಲೆಯಲ್ಲಿ ಅವರ ಸಾರ್ವಭೌಮತ್ವವನ್ನು ಬೆಳೆಸಿರು, ಅವರ ವ್ಯಾಪಾರಗಳನ್ನು ಗಟ್ಟಿ ಮಾಡಿಕೊಂಡ್ರು, ಕನ್ನಡಿಗರ ಬದುಕನ್ನು ಹಾಳು ಮಾಡಿದ್ರು.
ಹ್ಮ್